ವಿಶೇಷವಾಗಿ ಇಳಕಲ್ ನಗರದ ದೃಶ್ಯ ಮತ್ತು ಮುದ್ರಣ ಮಾಧ್ಯಮದ ವರದಿಗಾರರಿಗೆ ನಾನು ಮೊದಲನೇದಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇವತ್ತು ವಿದ್ಯಾರ್ಥಿ ಸಂಘಟನೆಗಳ ಒಕ್ಕೂಟದಿಂದ ವಿದ್ಯಾರ್ಥಿ ಯುವಜನ ಪ್ರಣಾಳಿಕೆ ಅಂತ ಹೇಳಿ ನಾವು ಇತ್ತೀಚೆಗೆ ಹೊರತಂದಿದ್ದೇವೆ. ಇದರ ಉದ್ದೇಶ ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂತೆ ಈ ಬಾರಿಯ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ನಿಮಿತ್ತವಾಗಿ ವಿದ್ಯಾರ್ಥಿ ಯುವಜನರ ಸಮಸ್ಯೆಗಳು, ಅವರ ಬೇಕು ಬೇಡುಕುಗಳನ್ನು ಮುಂದಿಟ್ಟುಕೊಂಡು ರಾಜಕೀಯ ಪಕ್ಷಗಳಿಗೆ ನಾವು ಈಗಾಗಲೇ ವಿದ್ಯಾರ್ಥಿ ಯುವಜನ ಪ್ರಣಾಳಿಕೆಯನ್ನು ತಲುಪಿಸಿದ್ದೇವೆ. ಮತ್ತು ಈ ಬಾರಿಯ ಚುನಾವಣೆಯ ಚರ್ಚಾ ವಿಷಯವು ಕೂಡ ವಿದ್ಯಾರ್ಥಿ ಯುವಜನರ ಸಮಸ್ಯೆಗಳ ಆಧಾರದಲ್ಲಿ ಆಗಬೇಕು. ಇವುಗಳನ್ನು ಮುಂದಿಟ್ಟುಕೊಂಡು ವಿದ್ಯಾರ್ಥಿ ಯುವಜನರ ಮತಗಳು ನಿರ್ಣಾಯಕವಾಗುವಂತೆ ಒಂದು ಜನಾಭಿಪ್ರಾಯ ಮೂಡಿಸಲು ನಾವು ಒಂದು ವಿದ್ಯಾರ್ಥಿ ಯುವ ಪ್ರಣಾಳಿಕೆ ಅಂತೇಳಿ ಹೊರತಂದಿದ್ದೇವೆ. ಇದರಲ್ಲಿ ಪ್ರಮುಖವಾಗಿ ಮೂರು ವಿಷಯಗಳಲ್ಲಿ ನಾವು ಚರ್ಚೆ ಮಾಡಿದ್ದೇವೆ, ಕೆಲವು ಬೇಡಿಕೆಗಳನ್ನು ಇಟ್ಟಿದ್ದೇವೆ. ಪ್ರಾಥಮಿಕವಾಗಿ ನೀವು ನೋಡಿದಾದರೆ ಅದರಲ್ಲಿ ಒಂದು ಪ್ರಾಥಮಿಕ ಶಿಕ್ಷಣ ಮತ್ತು ಉನ್ನತ ಶಿಕ್ಷಣ, ಅದರ ಜೊತೆಗೆ ಉದ್ಯೋಗ ಅಂತಕ್ಕಂಥದ್ದು. ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂತೆ ಭಾರತವು ಕೂಡ ಇಡೀ ಏಷ್ಯಾದಲ್ಲಿ ನೀವು ನೋಡೋದಾದ್ರೆ ಹೆಚ್ಚು ಯುವ ಜನರನ್ನು ಹೊಂದಿದಂಥ ದೇಶ, ಬಹುದೊಡ್ಡ ಮಾನವ ಸಂಪನ್ಮೂಲ ಹೊಂದಿದ ದೇಶವಾದರೂ ಕೂಡ ಇವತ್ತು ನಾವು ಉದ್ಯೋಗದಲ್ಲಿ ನೋಡಿದ್ರೆ ನಿರುದ್ಯೋಗ ತಾಂಡವ ಮಾಡ್ತಾ ಇದೆ. ಸರಿಸುಮಾರು ಎನ್ ಎಸ್ ಎಸ್ ಅಂತ ಒಂದು ರಿಪೋರ್ಟ್ ಇತ್ತೀಚೆಗೆ ವರದಿ ಮಾಡಿತ್ತು. ಸುಮಾರು ನಲವತ್ತೈದು ವರ್ಷಗಳ ಇತಿಹಾಸದಲ್ಲಿ ಅತಿ ಹೆಚ್ಚು ನಿರುದ್ಯೋಗ ಇವತ್ತು ನಮ್ಮಲ್ಲಿ ಹೆಚ್ಚಿಕೆ ಆಗಿದೆ. ಇದು ಅತ್ಯಂತ ಒಂದು ಆ ಕೆಟ್ಟ ಪರಿಸ್ಥಿತಿ ಇವತ್ತು ನಾವೆಲ್ಲ ಎದುರಿಸ್ತಾ ಇದ್ದೀವಿ. ಇದಕ್ಕೆ ಬಹಳ ಪ್ರಮುಖವಾಗಿ ನಮ್ಮನ್ನ ಆಳ್ತಕ್ಕಂಥ ರಾಜಕೀಯ ಪಕ್ಷಗಳು ಅವು ಯಾವ ರೀತಿಯ ದೇಶವನ್ನು ಮುನ್ನೋಟಕ್ಕೆ ಅವರು ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಯಾವ ರೀತಿಯ ದೇಶವನ್ನು ಅವ್ರು ಕಟ್ತಾ ಇದ್ದಾರೆ ಅಂತಕ್ಕಂಥದ್ದು ಇಲ್ಲಿ ನಮ್ಗೆ ಪ್ರಶ್ನೆ ಆಗ್ತದೆ. ಈ ನಿಟ್ಟಿನಲ್ಲಿ ನಾವು ವಿದ್ಯಾರ್ಥಿ ಜನರ ಸಮಸ್ಯೆಗಳನ್ನು ಅವ್ರು ಆಲಿಸಬೇಕು ಮತ್ತು ಅವುಗಳನ್ನು ಯಾರೆಲ್ಲ ಈಡೇರಿಸ್ತಕ್ಕಂಥ ಒಂದು ಖಚಿತವಾದಂಥ ಬದ್ಧತೆಯನ್ನು ತೋರಿಸ್ತಾರೆ, ಯಾರು ಕಮಿಟೆಡ್ ಪಾಲಿಟಿಕ್ಸ್ ಮಾಡ್ತಾರೆ ಅಂತವರಿಗೆ ವಿದ್ಯಾರ್ಥಿ ಜನರ ಮತಗಳನ್ನು ನೀಡ್ತೇವೆ ಹೊರತು ಯಾವುದೇ ರೀತಿಯ ಜಾತಿ, ಧರ್ಮ, ಭಾಷೆ ಆಧಾರದಲ್ಲಿ ನಾವು ವಿದ್ಯಾರ್ಥಿ ಜನರು ಮತಗಳನ್ನು ನೀಡೋದಿಲ್ಲ. ಯಾಕಂತಂದ್ರೆ ಇವತ್ತು ವಿದ್ಯಾರ್ಥಿ ಜನರು ಅನೇಕ ರೀತಿಯ ಕಷ್ಟಪಾಡುಗಳನ್ನು ಸಹಿಸಿಕೊಂಡು ಇವತ್ತು ಶಿಕ್ಷಣವನ್ನು ಪಡಿತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ಶಿಕ್ಷಣ ಅಂತಕ್ಕಂಥದ್ದು ಇವತ್ತು ಗಗನ ಕುಸುಮವಾಗಿದೆ. ಬಡವರಿಗೆ ಒಂದು ರೀತಿಯ ಶಿಕ್ಷಣ ಮತ್ತು ಆ ಹಣವುಳ್ಳವರಿಗೆ ಒಂದು ರೀತಿಯ ಶಿಕ್ಷಣ ಆಗಿದೆ. ಹಾಗಾಗಿ ಶಿಕ್ಷಣದಲ್ಲಿ ಇವತ್ತು ಅಸಮಾನತೆಯನ್ನು ನಮ್ಮನ್ನ ಆಳ್ತಕ್ಕಂಥ ರಾಜಕೀಯ ಪಕ್ಷಗಳು ಆ ಸೃಷ್ಟಿ ಮಾಡ್ತಾ ಇದ್ದಾವೆ. ಯಾವ ರಾಜಕೀಯ ಪಕ್ಷಗಳು ಸಂವಿಧಾನದ ಆ ಭಾಷೆಯನ್ನು ತೆಗೆದುಕೊಂಡಿದ್ರು, ಅವ್ರು ಪ್ರಮಾಣವನ್ನು ಮಾಡಿದರು. ಸಂವಿಧಾನದಲ್ಲಿ ಹೇಳಲಾಗ್ತಾ ಇದೆ ಎಲ್ಲರಿಗೂ ಕೂಡ ನಾವು ಸಾಮಾಜಿಕ ನ್ಯಾಯವನ್ನು ಕೊಡ್ತೇವೆ, ಎಲ್ಲರಿಗೂ ಕೂಡ ಸಮಾನ ಹಕ್ಕುಗಳನ್ನು ಕೊಡ್ತೇವೆ ಅಂತ ಯಾವ ಒಂದು ರಾಜಕೀಯ ಪಕ್ಷಗಳು ಇವತ್ತು ತಮ್ಮ ಅಧಿಕಾರ ಸ್ವೀಕಾರ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ಅವರಿಗಳ ಇವತ್ತು ಮುಂದೆ ನಿಂತುಕೊಂಡು ಇವತ್ತು ಶಿಕ್ಷಣದ ಖಾಸಗೀಕರಣವನ್ನು, ಶಿಕ್ಷಣದಲ್ಲಿ ಇರ್ತಕ್ಕಂಥ ಕೋ ಒಂದು ಕಾರ್ಪೊರೇಟೈ ಕಾರ್ಪೊರೇಟ್ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ವಿದ್ಯಾರ್ಥಿ ಜನರು ನಾವು ಶಿಕ್ಷಣವಂತರ ಆಗಿದ್ದೇವೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಹಕ್ಕುಗಳನ್ನು ನಾವು ಅರಿತಿದ್ದೇವೆ. ಪ್ರಜಾಪ್ರಭುತ್ವವನ್ನು ಉಳಿಸ್ಲಿಕ್ಕಾಗಿ ಮತ್ತು ಸಂವಿಧಾನದ ಆಶಯಗಳನ್ನು ಸಾಕಾರಗೊಳಿಸಲಿಕ್ಕಾಗಿ ಇವತ್ತು ನಾವು ಒಂದು ವಿದ್ಯಾರ್ಥಿ ಯುವಜನ ಪ್ರಣಾಳಿಕೆಯನ್ನು ಮಾಡಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ನಾನು ಈಗಾಗಲೇ ಹೇಳಿದಂತೆ ಪ್ರಾಥಮಿಕ ಶಿಕ್ಷಣ ಮತ್ತೆ ಉನ್ನತ ಶಿಕ್ಷಣ, ಅದರ ಜೊತೆಗೆ ಉದ್ಯೋಗ, ಮೂರು ವಿಭಾಗಗಳಲ್ಲಿ ನಾವು ಕೆಲವು ಬೇಡಿಕೆಗಳನ್ನು ಇಟ್ಟಿದ್ದೇವೆ. ಪ್ರಾಥಮಿಕ ಶಿಕ್ಷಣದಲ್ಲಿ ಪ್ರಮುಖವಾಗಿ ಶಿಕ್ಷಣ ಹಕ್ಕು ಕಾಯ್ದೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ಎರಡ್ ಸಾವಿರದ ಒಂಬತ್ತರಲ್ಲಿ ಒಂದು ಸಾಮಾಜಿಕ ಚಳುವಳಿ ಆಧಾರದಲ್ಲಿ ಆ ಒಂದು ತಂದಂತ ಕಾನೂನು ಯಾವ್ದಪ್ಪ ಅಂತಂದ್ರೆ ಅದು ಶಿಕ್ಷಣ ಹಕ್ಕು ಕಾಯ್ದೆ. ಅದು ಯಾವುದೇ ಒಂದು ಸರ್ಕಾರ ಪ್ರಸ್ತಾಪ ಮಾಡಿದಂತ ಒಂದು ವಿಚಾರ ಅಲ್ಲ. ಸಾಮಾಜಿಕವಾಗಿ ಈ ದೇಶದ ಜನರುಗಳು ನಾವಾದರೂ ಸಂವಿಧಾನದ ಆಶಯ ಏನು, ಆರ್ಟಿಕಲ್ ಇಪ್ಪತ್ತೊಂದರ ಅಡಿಯಲ್ಲಿ ನಮ್ಗೆ ಶಿಕ್ಷಣವನ್ನು ಮೂಲಭೂತ ಹಕ್ಕನ್ನಾಗಿ ನಾವು ಪಡೆದುಕೊಂಡಿವಿ. ಅದಾದ್ರೆ ಈಗ ಸರಿಸುಮಾರು ಹದಿನೈದು ವರ್ಷಗಳನ್ನು ಕೂಡ ನಾವು ಕಾಲ ಕಳೀತಾ ಬಂದ್ರು ಕೂಡ ಶಿಕ್ಷಣದ ಒಂದು ಆ ಜನರಿಗೆ ತಲುಪಿಸುವಲ್ಲಿ ಸರ್ಕಾರಗಳು ವಿಫಲ ಆಗ್ತಾ ಇವೆ. ಶಿಕ್ಷಣ ಹಕ್ಕು ಕಾಯ್ದೆ ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗ್ಬೇಕು. ಆ ಮೂಲಕ ಎಲ್ಲರಿಗೂ ಕೂಡ ಆ ಗುಣಮಟ್ಟದ ಮತ್ತು ಉಚಿತ ಶಿಕ್ಷಣ ದೊರೆಯಬೇಕಂತಕ್ಕಂಥ ಒಂದು ಪ್ರಾಥಮಿಕ ನಮ್ದು ಬೇಡಿಕೆ ಇದೆ. ಅದರ ಜೊತೆಗೆ ಎರಡನೇದಾಗಿ ಆ ಸಂವಿಧಾನದ ಶೆಡ್ಯೂಲ್ ಏಳರ ಪ್ರಕಾರ ಇರ್ತಕ್ಕಂಥದ್ದು ಆ ಸಮವರ್ತಿ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಕೇಂದ್ರ ಪಟ್ಟಿ ಅಂತ ಇರ್ತದೆ. ಅದರಲ್ಲಿ ಶಿಕ್ಷಣವನ್ನು ಸಮವರ್ತಿ ಪಟ್ಟಿಯಲ್ಲಿ ಇಟ್ಟಿದ್ದಾರೆ. ಇದರಿಂದ ಅನೇಕ ರೀತಿಯ ಗೊಂದಲಗಳು ಈಗಾಗಲೇ ಏರ್ಪಡ್ತಾ ಇದ್ದಾವೆ. ಆ ನಿಟ್ಟಿನಲ್ಲಿ ಶಿಕ್ಷಣದ ಒಂದು ಆ ವ್ಯವಸ್ಥೆಯನ್ನು ಅದು ವಾಪಸ್ಸಾಗಿ ರಾಜ್ಯ ಒಂದು ಪಟ್ಟಿಗೆ ಅದನ್ನ ಆ, ಸರ್ಕಾರಗಳು ತರಬೇಕಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತಾ ಇದೀವಿ. ಅದರ ಜೊತೆಗೆ ಮೂರನೇದಾಗಿ ನಮ್ಮ ಇದರಲ್ಲಿ ಬೇಡಿಕೆ ಇರ್ತಕ್ಕಂಥದ್ದು ಸರ್ಕಾರಿ ಶಾಲೆಗಳಾಗಿರ್ಬೋದು ಮತ್ತು ಅಂಗನವಾಡಿಗಳಾಗಿರ್ಬೋದು. ಇತ್ತೀಚೆಗೆ ಅನೇಕ ರೀತಿಯ ವರದಿಗಳನ್ನು ನೀವು ನೋಡಿರ್ತಕ್ಕಂಥದ್ದು. ರಾಜ್ಯದಲ್ಲಿ ಸರಿಸುಮಾರು ಅರವತ್ತು ಸಾವಿರಕ್ಕಿಂತಲೂ ಅಧಿಕ ರೀತಿಯ ಅಂಗನವಾಡಿಗಳ ವ್ಯವಸ್ಥೆಯನ್ನು ನಾವು ಕರ್ನಾಟಕದಲ್ಲಿ ಹೊಂದಿದ್ದೇವೆ. ಆದರೆ ಬಹುತೇಕ ಅಂಗನವಾಡಿಗಳಲ್ಲಿ ಸರಿಯಾದಂತಹ ಒಂದು ಮೂಲ ಸೌಕರ್ಯಗಳೇ ಇರತಕ್ಕಂಥ ಪರಿಸ್ಥಿತಿ ಇವತ್ತು ಆ ಎದುರಾಗಿದೆ. ಅದಕ್ಕೋಸ್ಕರ ಆ ಸರ್ಕಾರಿಗಳ ಸರ್ಕಾರಗಳು ಆ ಶಾಲೆಗಳನ್ನಾಗಲಿ ಪ್ರಾಥಮಿಕ ಶಾಲೆಗಳನ್ನು ಇವರು ಹೇಳ್ತಾ ಇದ್ದಾರೆ, ಅವರು ವಿಲೀನಗೊಳಿಸ್ತಕ್ಕಂಥ ಪ್ರಕ್ರಿಯೆ ಮೂಲಕ, ವಿಲೀನ ಅಂತಂದ್ರೆ ಅದ್ರದ್ದು ಮುಚ್ಚತಕ್ಕಂಥದ್ದು, ಅಂತಂದ್ರೆ ಬಂದ್ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದಾರೆ. ಇದರಿಂದ ಆ ಸರ್ಕಾರಿ ಶಿಕ್ಷಣ ವ್ಯವಸ್ಥೆ ಅಧೋಗತಿಗೆ ತಲುಪ್ತಾ ಇದೆ. ಬಡವರಿಗೆ, ಅದರಲ್ಲೂ ವಿಶೇಷವಾಗಿ ತಳ ಸಮುದಾಯ, ಹಿಂದುಳಿದ ವರ್ಗಗಳಿಗೆ ಶಿಕ್ಷಣ ಅಂತಕ್ಕಂಥದ್ದು ಸರ್ಕಾರಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಅವ್ರಿಗೆ ದೊರೀತಾ ಇತ್ತು. ಇವತ್ತು ಅದು ಕೂಡ ನಿಲ್ತಕ್ಕಂಥ ಒಂದು ದುರದೃಷ್ಟ ನಮ್ಮಲ್ಲಿ ಏರ್ಪಡ್ತಾ ಇದೆ. ಇತ್ತೀಚೆಗೆ ನ್ಯಾಷನಲ್ ಎಜುಕೇಶನ್ ಪಾಲಿಸಿಯನ್ನು ಕೂಡ ಕೇಂದ್ರ ಸರ್ಕಾರ ತಂದಿದೆ. ಅದರ ಅನೇಕ ರೀತಿಯ ವಿರೋಧಗಳ ನಡುವೆ ಕೂಡ ಆ ಕರ್ನಾಟಕ ರಾಜ್ಯ ಸರ್ಕಾರವು ಕೂಡ ಅದನ್ನ ಬದಲಾಯಿಸಿ ಈಗ ರಾಜ್ಯ ಶಿಕ್ಷಣ ನೀತಿಯನ್ನು ತರ್ತಾ ಇದೆ. ಅದನ್ನ ನಾವು ಸ್ವಾಗತಿಸುತ್ತೇವೆ. ಅದರ ಜೊತೆ ಇಡೀ ದೇಶಾದ್ಯಂತ ಎನ್ ಇ ಪಿ ಅನ್ನು ಅವರು ಆ ತಕ್ಷಣವೇ ಅದನ್ನು ನಿಲ್ಲಿಸಬೇಕು ಮತ್ತೆ ಆಯಾ ರಾಜ್ಯಗಳ ಸಾಮಾಜಿಕ ಶೈಕ್ಷಣಿಕ ಸ್ಥಿತಿಗತಿಗಳಿಗೆ ಅನುಗುಣವಾಗಿ ರಾಜ್ಯಗಳಿಗೆ ರಾಜ್ಯ ಶಿಕ್ಷಣ ನೀತಿ ರೂಪಿಸಲಿಕ್ಕೆ ಕೇಂದ್ರ ಸರ್ಕಾರಗಳು ಅನುಮತಿಯನ್ನು ಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಆ ಕೊನೆಯದಾಗಿ ನಮ್ದು ಐದನೇ ಇದರಲ್ಲಿ ಬೇಡಿಕೆ ಏನಂತಪ್ಪ ಅಂದ್ರೆ ಕೋಟಾರಿ ಆಯೋಗ ಸುಮಾರು ಹತ್ತೊಂಬತ್ ನೂರ ಅರವತ್ತೆಂಟರಲ್ಲೇ ಸ್ವಾತಂತ್ರ್ಯದ ನಂತರದಲ್ಲೇ ಒಂದು ಕೋಟಾರಿ ಅವರು ಅನೇಕ ರೀತಿಯ ಶಿಫಾರಸುಗಳನ್ನು ಕೇಂದ್ರ ಸರ್ಕಾರಕ್ಕೆ ಕೊಟ್ಟರು. ಈ ದೇಶದ ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ಉನ್ನತ ಶಿಕ್ಷಣದವರೆಗೂ ಯಾವ ರೀತಿಯ ಬದಲಾವಣೆಗಳಾಗ್ಬೇಕಂತ ಹೇಳಿ ಕೋಟಾರಿ ಆಯೋಗದ ಪ್ರಕಾರ ಜಿ ಡಿ ಪಿ ಆರು ಪರ್ಸೆಂಟ್ ಕೊಡ್ಬೇಕಂತ ಹೇಳಿ ಸ ಆ ಕಾಲದಲ್ಲಿ ಹೇಳಿದ್ರು ಕೂಡ ಇದುವರೆಗೂ ಕೂಡ ನಾವು ಎರಡು ಪಾಯಿಂಟ್ ಒಂಬತ್ತರಿಂದ ಮೂರು ಪಾಯಿಂಟ್ ನಾಲ್ಕರವರೆಗೆ ಮಾತ್ರ ಈ ಸರ್ಕಾರಗಳು, ಯಾವುದೇ ಸರ್ಕಾರಗಳು ಜಿ ಡಿ ಪಿಯ ಕೇವಲ ಮೂರು ಪಾಯಿಂಟ್ ನಾಲ್ಕರವರೆಗೆ ಬಂದ್ ಬಂದು ನಿಂತಿವೆ ಅಂತಂದ್ರೆ ಆರು ಪರ್ಸೆಂಟ್ ಅವ್ರು ಇದುವರೆಗೂ ಕೂಡ ತಲುಪಿಲ್ಲ. ಹಾಗಾಗಿ ಇಂಥ ಒಂದು ಪರಿಸ್ಥಿತಿಯಲ್ಲಿ ಜಿ ಡಿ ಪಿ ಆರು ಪರ್ಸೆಂಟ್ ಅವ್ರು ಕೊಡಬೇಕು ಮತ್ತು ಕೇಂದ್ರ ಸರ್ಕಾರಗಳ ಬಜೆಟ್ ಅಲ್ಲಿ ಸರಿಸುಮಾರು ಮೂವತ್ತು ಪರ್ಸೆಂಟ್ ಅಷ್ಟು ಅವರು ಶಿಕ್ಷಣ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಬಜೆಟ್ ಅಲೋಕೇಶನ್ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ನಾವು ಆಗ್ರಹಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಎರಡನೇ ನಮ್ಮ ಪ್ರಮುಖ ಬೇಡಿಕೆ ಉನ್ನತ ಶಿಕ್ಷಣದಲ್ಲಿ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತೇ, NEET, C U T, J E ಈ ರೀತಿ ಎಕ್ಸಾಮ್ಗಳ ಮೂಲಕ ಎಲ್ಲವೂ ಕೂಡ ಕೇಂದ್ರ ಸರ್ಕಾರವು ಕೇಂದ್ರೀಕರಣ ಮಾಡ್ತಾ ಹೋಗ್ತಾ ಇದೆ. ಇದರಿಂದ ರಾಜ್ಯಗಳ ಸ್ವಾಯತ್ತತೆ ಕಡಿಮೆ ಆಗ್ತಾ ಇದೆ, ರಾಜ್ಯಗಳ ಶೈಕ್ಷಣಿಕ ಸಂಸ್ಥೆಗಳ ಸ್ವಾಯತ್ತತೆ ಕಡಿಮೆ ಆಗ್ತಾ ಇದೆ ಮತ್ತು ಆಯಾ ರಾಜ್ಯದ ವಿದ್ಯಾರ್ಥಿಗಳಿಗೆ ಇದರಲ್ಲಿ ಅನ್ಯಾಯ ಆಗ್ತಾ ಇದೆ. ಕರ್ನಾಟಕ ಒಂದರಲ್ಲಿ ಇವತ್ತು ಅತಿ ಹೆಚ್ಚು ಮೆಡಿಕಲ್ ಕಾಲೇಜ್ ಹೊಂದಿದಂತ ರಾಜ್ಯ ಕರ್ನಾಟಕವಾಗಿದೆ. ಆದರೆ ನೀಟಿನ ಮೂಲಕ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಎಷ್ಟು ಪ್ರಾತಿನಿಧ್ಯ ಸಿಗ್ತಾ ಇದೆ ಅಂತ ಪ್ರಶ್ನೆ ಮಾಡಿದಾಗ ಎಷ್ಟು ನಮ್ಗೆ ಶಿಕ್ಷಣ ಸಂಸ್ಥೆಗಳಿಗೆ ಅದಕ್ಕೆ ಅನುಗುಣವಾಗಿ ಇವತ್ತು ವಿದ್ಯಾರ್ಥಿಗಳಿಗೆ ಸೀಟುಗಳು ಲಭ್ಯವಾಗ್ತಾ ಇಲ್ಲ. ಇದರಿಂದ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ. ಅದೇ ರೀತಿಯಾಗಿ ಇತ್ತೀಚೆಗೆ ನೀವು ನೋಡ್ತಾ ಇರೋ
ಚುನಾವಣೆ ಹತ್ತಿರ ಬಂತ ಅಂತೇಳಿ ನೀವು ಪ್ರಣಾಳಿಕೆ ಬಿಡುಗಡೆ ಮಾಡಿದ್ರಿ. ಇಷ್ಟು ದಿವಸ ಏನ್ ಮಾಡಿದ್ರಿ?
ಆ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಇದರಲ್ಲಿ ಪ್ರಶ್ನೆ ಏನಂತಂದ್ರೆ, ಚುನಾವಣಾ ಸಂದರ್ಭದಲ್ಲಿ ವಿದ್ಯಾರ್ಥಿ ಯುವ ಜನರ ಮತಗಳನ್ನು ಆ, ಈಗಾಗಲೇ ಅನೇಕ ರಾಜಕೀಯ ಪಕ್ಷಗಳು ಸೆಳೀಲಿಕ್ಕೆ ಅನೇಕ ರೀತಿಯ ಅವ್ರ ಯೋಜನೆಗಳನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ನಾವು ಒಂದು ತಿಂಗಳ ಹಿಂದೆನೂ ಕೂಡ ಇದು ವಿದ್ಯಾರ್ಥಿ ಪ್ರಣಾಳಿಕೆಯನ್ನು ಬೆಂಗಳೂರಿನ ಪ್ರೆಸ್ ಕ್ಲಬ್ ಅಲ್ಲಿ ಬಿಡುಗಡೆ ಮಾಡಿದ್ದೇವೆ. ಅಲ್ಲಿ ಆ ಬಿಡುಗಡೆ ಮಾಡೋದರ ಜೊತೆಗೆ ರಾಜ್ಯದ ಅನೇಕ ಕಡೆಗಳಲ್ಲೂ ಕೂಡ ನಾವು ಆ, ಪತ್ರಿಕಾಗೋಷ್ಠಿಯನ್ನು ಮಾಡೋದ್ರ ಜೊತೆಗೆ ವಿದ್ಯಾರ್ಥಿ ಯುವ ಜನರ ಬಳಿಯಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಈ ಬೇಡಿಕೆಗಳನ್ನು ಯಾರು ಈಡೇರಿಸ್ತಾರೋ, ಯಾರು ಈ ಬೇಡಿಕೆಗಳಿಗೆ ಅವರು ಆ ಸಮ್ಮತಿಯನ್ನು ಸೂಚಿಸ್ತಾರೋ ಅಂತ ಒಂದು ಅಭ್ಯರ್ಥಿಗಳಿಗೆ ನಾವು ಮತಗಳನ್ನು ನೀಡ್ತಕ್ಕಂತ ಒಂದು ಆ, ನಿರ್ಧಾರವನ್ನು ನಾವು ಕೈಗೊಂಡಿದ್ದೇವೆ.
ಯಾವುದೋ ಒಂದು ಪಕ್ಷಕ್ಕೆ ವಾಲಿ ತಾವು ಈ ತರ ಮಾಡ್ತಾ ಇದ್ದೀರಂತ ಸುಮ್
ನಾವು ಯಾವುದೇ ಒಂದು ಪಕ್ಷಕ್ಕೆ ಸೀಮಿತಗೊಂಡಿಲ್ಲ. ಈ ವಿದ್ಯಾರ್ಥಿ ಪ್ರಣಾಳಿಕೆ ನೀವು ನೋಡಿದಾದರೆ ಅದರಲ್ಲಿ ನಾವು ಬಹಳ ಪ್ರಮುಖವಾಗಿ ವಿದ್ಯಾರ್ಥಿ ಜನರಿಗೆ ಸಂಬಂಧಪಟ್ಟಂತ ವಿಚಾರಗಳನ್ನೇ ಇಡ್ತಾ ಇದ್ವಿ. ಅದು ಯಾವುದೇ ಪಕ್ಷ ಆಗಿರ್ಲಿ, ಅಭ್ಯರ್ಥಿಗಳು ಯಾರೇ ಇರ್ಲಿ ಆ ಅಭ್ಯರ್ಥಿಗಳಿಗೆ ಕೊಡ್ತಾ ಇದ್ವಿ ನಾವು. ಇದರಲ್ಲಿ ಪಕ್ಷ ಅಂತ ನಾವು ನೋಡ್ತಾ ಇಲ್ಲ.
ಈಗ ಚುನಾವಣೆ ಅಭ್ಯರ್ಥಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ನಾವು ಬಹಳ ಪ್ರಮುಖವಾಗಿ ನಾವು ಚುನಾವಣಾ ಅಭ್ಯರ್ಥಿಗಳು ಕೂಡ ಅನೇಕ ಜನರಿಗೆ ಭೇಟಿಯಾಗಿದ್ವಿ. ಇತ್ತೀಚೆಗೆ ಬಾಗಲಕೋಟೆ ಲೋಕಸಭಾ congress ಅಭ್ಯರ್ಥಿ ಆದಂತ ಸಂಯುಕ್ತ ಪಾಟೀಲ್ ಅವರು ಕೂಡ ನಾವು ಭೇಟಿಯಾಗಿದ್ವಿ. ನಮ್ಮ ಮನವಿ ಇಷ್ಟೇ, ಯಾರೆಲ್ಲ ಅಭ್ಯರ್ಥಿಗಳು ಈಗ ಚುನಾವಣೆಯಲ್ಲಿ ಕಣಕ್ಕಿಳಿದಿದ್ದಾರೆ ಅವರು ಜಾತಿ ಧರ್ಮದ ಆಧಾರದಲ್ಲಿ ಮತಗಳನ್ನು ಕೇಳಬಾರ್ದು. ಜನರು ಎಚ್ಚೆತ್ತುಕೊಂಡಿದ್ದಾರೆ, ಜನರು ಆ ವಿದ್ಯಾವಂತರಾಗಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಯುವ ಜನರು, ಅವರಿಗೆ ಶಿಕ್ಷಣ ಇಲ್ಲ. ಇವತ್ತು ಎರಡು ಆ, ಕೋಟಿ ಅವರಿಗೆ ನೀವು ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರೆ ಪ್ರತಿ ವರ್ಷ ಇವತ್ತು ಇಡೀ ದೇಶದ ಇತಿಹಾಸದಲ್ಲಿ ನಲವತ್ತೈದು ವರ್ಷಗಳಲ್ಲಿ ಅತಿ ಹೆಚ್ಚು ನಿರುದ್ಯೋಗದ ಸಮಸ್ಯೆ ನಮ್ಗೆ ಕಾಡ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಇವುಗಳನ್ನೇ ಮುಂದಿಟ್ಕೊಂಡು ವಿದ್ಯಾರ್ಥಿ ಇದು ಅಭ್ಯರ್ಥಿಗಳಿಗೆ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ.
ಈಗ ಈಗ ಇಬ್ರು ಅಭ್ಯರ್ಥಿಗಳಿಗೆ BJP ಮತ್ತು congress ಅಭ್ಯರ್ಥಿಗಳಿಗೆ ನೀವು ಭೇಟಿಯಾಗಿರಿ. ಅವರು ಮಾಡ್ತೀನಿ ಇವರು ಮಾಡ್ತೀನಿ ಅಂತ ಹೇಳಿ ಭರವಸೆ ಕೊಟ್ರೆ ಹಾಗೆ ಉಸು ಉಳಿದ್ರೆ ಒಂದು
ಭರವಸೆ ಜೊತೆಗೆ ಬದ್ಧತೆಯನ್ನು ಅವ್ರು ಖಾತ್ರಿಪಡಿಸಬೇಕು.
ಹಾ.
ಇದು ಆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನ ಕೂಡ ಗೌಪ್ಯವಾಗಿರ್ತದೆ. ಈಗ ನಾವು ಅದು ವೈಯಕ್ತಿಕವಾಗಿ ಬಿಡ್ತಕ್ಕಂಥದ್ದು. ವಿದ್ಯಾರ್ಥಿ ಯುವಜನರ ನಾವು ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ಸಮಾಜದಲ್ಲಿ ಈ ವಿಚಾರಗಳ ಆಧಾರದಲ್ಲಿ ಚುನಾವಣೆಗಳು ನಡಿಬೇಕು. ನಮ್ಮ ಚುನಾವಣೆ ಚರ್ಚಾ ವಿಷಯಗಳು ಬಹಳ ಪ್ರಮುಖವಾಗಿ ಶಿಕ್ಷಣ, ಆರೋಗ್ಯ, ಉದ್ಯೋಗದ ಆಧಾರದಲ್ಲಿ ನೀಡಬೇಕಂತಕ್ಕಂಥ ಒಂದು ಸಾಮಾಜಿಕ ಚಳುವಳಿ ಭಾಗವಾಗಿ ನಾವು ಮಾಡ್ತಾ ಇದ್ದೀವಿ. ಅವರು ಯಾವುದೇ ಅಭ್ಯರ್ಥಿಗಳು ಕೂಡ ಈಗ ನೀವು ಹೇಳಿದಂತೆ ಅವರು ಆಶ್ವಾಸನೆ ಕೊಟ್ಟು ಮುಂದೆ ತದನಂತರ ಮಾಡೋದಿಲ್ಲಪ್ಪ ಅಂತಂದ್ರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಗೆ ಪ್ರಶ್ನಿಸ್ತಕ್ಕಂಥ ಹಕ್ಕನ್ನು ಸಂವಿಧಾನ ಕೊಟ್ಟಿದೆ. ನಾವು ಮುಂದೆಯೂ ಕೂಡ ಯಾವುದೇ ಪಕ್ಷದ ಅಭ್ಯರ್ಥಿಗಳು ಗೆದ್ದು ಬಂದ್ರು ಕೂಡ ನಾವು ಅವರ ಮುಂದೆಯೂ ಕೂಡ ಅವರ ಆ, ನಂತರ ಪ್ರಶ್ನಿಸ್ತೇವೆ ನಾವು.
ಹಾ, ಈ ಮೂಲಕ ಎಲ್ಲ ವಿದ್ಯಾರ್ಥಿಗಳಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ನೀವು?
ಅದೇ ವಿದ್ಯೆ ಅದರಲ್ಲಿ ವಿಶೇಷವಾಗಿ ಈಗ ಹೊಸ ಮತದಾರ ಏನಿದ್ದಾರೆ, ಫಸ್ಟ್ ಟೈಮ್ ವೋಟರ್ಸ್ ಏನಿದ್ದಾರೆ, ಅವರಲ್ಲಿ ನಾವು ವಿನಂತಿ ಮಾಡೋದೇನಪ್ಪ ಅಂತಂದ್ರೆ, ವಿದ್ಯಾರ್ಥಿಗಳು ಇವತ್ತಿನ ಶಿಕ್ಷಣ ಪರಿಸ್ಥಿತಿಯನ್ನು ನೀವು ನೋಡ್ಬೇಕು. ಇವತ್ತು ನಮ್ಮ ರಾಜ್ಯ ನಮ್ಮನ್ನ ಆಳ್ತಕ್ಕಂಥ ರಾಜಕೀಯ ಪಕ್ಷಗಳು ಬಹಳ ಮೂಲಭೂತವಾದಂತ ಹಕ್ಕಿವು, ಸಂವಿಧಾನ ಒದಗಿಸಿದ ಹಕ್ಕು ಶಿಕ್ಷಣ, ಆರೋಗ್ಯ, ಉದ್ಯೋಗ ಅಂತಕ್ಕಂಥದ್ದು. ಈ ಹಕ್ಕುಗಳನ್ನ ಸರ್ಕಾರಗಳು ಇವತ್ತು ಒಂದೊಂದಾಗಿ ನಿರಾಕರಣೆ ಮಾಡ್ತಾ ಇವೆ. ಅವ್ರು ಏನ್ ಹೇಳ್ತಾ ಇಲ್ಲ, ನಾವು ಕೊಡ್ತಿಲ್ಲ ಅಂತ ಹೇಳ್ತಾ ಇಲ್ಲ. ಪರೋಕ್ಷವಾಗಿ ಅವುಗಳನ್ನ ಖಾಸಗೀಕರಣಗೊಳಿಸ್ತಕ್ಕಂಥ ಅಥವಾ ಕಾರ್ಪೊರೇಟ್ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡುವ ಮೂಲಕ ಇಡೀ ಒಂದು ಶಿಕ್ಷಣ ವ್ಯವಸ್ಥೆಯನ್ನು ಅವರು ಅಧೋಗತಿಗೆ ತಂದು ನಿಲ್ಲಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಇದ್ರ ನೀವು ಜಾಗೃತರಾಗಿ ಇವುಗಳ ಆಧಾರದ ಮೇಲೆ ನೀವು ಚುನಾವಣೆಯನ್ನು ನಡೆಸ್ರಿ ಅಂತ ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharathvaibhavdaily newspaper, B V News Channel, and B V Fast Web News from all the talukas of Karnataka. If interested, send your resume to nine four eight two six three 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 three.